ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಬಾಜಿಗೊಂಡನಹಳ್ಳಿಯಲ್ಲಿಂದು ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಅರಿವು ಮೂಡಿಸುವ ಆರ್ಥಿಕ ಸೇರ್ಪಡೆ ಅಭಿಯಾನವನ್ನು ಆಯೋಜಿಸಲಾಗಿತ್ತು. ಈ ವೇಳೆ ವಿವಿಧ ಬ್ಯಾಂಕಿಂಗ್, ವಿಮೆ ಹಾಗೂ ಹಣಕಾಸು ತಜ್ಞರು ಭಾಗಿಯಾಗಿ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಗ್ರಾಮದ ಜನರಿಗೆ ತಿಳುವಳಿಕೆ ಮೂಡಿಸಿದರು.
ಇರ್ಬೋದು, ಪ್ರಧಾನಮಂತ್ರಿ ಜನ್ಧನ್ ಖಾತೆ ಇರ್ಬೋದು, ಇವುಗಳನ್ನ.
ದೂರದರ್ಶನದೊಂದಿಗೆ ಫಲಾನುಭವಿಗಳಾದ ಮೈಲಪ್ಪ, ಗಜೇಂದ್ರ, ಕೊಟ್ಟಪ್ಪ, ಶಶಿಧರ್ ಕೇಂದ್ರ ಸರ್ಕಾರದ ವಿಮೆ ಯೋಜನೆಯಿಂದ ಕುಟುಂಬಸ್ಥರನ್ನು ಕಳೆದುಕೊಂಡವರಿಗೆ 2 ಲಕ್ಷ ರೂಪಾಯಿವರೆಗೆ ಆರ್ಥಿಕ ನೆರವು ದೊರಕಿದೆ. ಇದರಿಂದ ಮಕ್ಕಳ ಶಿಕ್ಷಣಕ್ಕೆ ಅನುಕೂಲವಾಗಿದೆ. ಅಲ್ಲದೆ ಬೆಳೆ ವಿಮೆ ಮತ್ತು ಅಟಲ್ ವಿಮಾ ಯೋಜನೆಗಳು ರೈತರಿಗೆ ಭದ್ರತೆ ಒದಗಿಸಿವೆ ಎಂದು ಹೇಳಿದರು.
ಅದರಿಂದ ಅಮೌಂಟ್ ಬಂತು ರೀ. ನಮ್ಮ ಅಣ್ಣನ ಮಗಳದ್ದು BE ಎಜುಕೇಷನಿಗೆ ಲೋನ್ ತೆಗೆದಿದ್ವಿ ರೀ. ಅದನ್ನು ಆ ರೊಕ್ಕ ಬಂದಿಂದೆ ಆ ಲೋನ್ ಕ್ಲಿಯರ್ ಮಾಡ್ಕೊಂಡಿದ್ವಿ ನಾವು.
ಅದರಿಂದ ಭಾಳ ಅನುಕೂಲ ಆಯ್ತು. ಮತ್ತು ಈಗ ಬಂತಕ್ಕಂಥ ಪ್ರಧಾನಮಂತ್ರಿ ಸುರಕ್ಷಾ ಯೋಜನೆ ಇರ್ಬೋದು, ಪ್ರಧಾನಮಂತ್ರಿ ಫಸಲು ಬಿಮಾ ಯೋಜನೆ ಇರ್ಬೋದು, ಭಾಳ ತುಂಬ ಯೋಜನೆಗಳು ಅದಾವು. ಇವನ್ನೆಲ್ಲ ಎಲ್ಲ ರೈತರುಗಳು ಇದರ ಉಪಯೋಗ ಪಡ್ಕೋಬೇಕಂತ ಹೇಳಿ.
ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನ ಪ್ರಾದೇಶಿಕ ಕಚೇರಿಯ ಮುಖ್ಯ ವ್ಯವಸ್ಥಾಪಕ ಜಗದೀಶ್, ಕೇಂದ್ರ ಸರ್ಕಾರ ಸಾಮಾಜಿಕ ಮತ್ತು ಆರೋಗ್ಯ ಕ್ಷೇತ್ರಗಳಿಗೆ ಒತ್ತು ನೀಡಿದೆ. ಜೀವ ವಿಮೆ, ಆರೋಗ್ಯ ವಿಮೆ ಇತ್ಯಾದಿ ಯೋಜನೆಗಳನ್ನು ಜಾರಿಗೊಳಿಸಿದೆ. ಇವುಗಳ ಕುರಿತು ಮಾಹಿತಿ ನೀಡಿ ಆರ್ಥಿಕ ಒಳಗೊಳ್ಳುವಿಕೆ ಅಭಿಯಾನ ನಡೆಸಲಾಗುತ್ತಿದೆ ಎಂದರು.
51 ಕೋಟಿ ಜನಸಂಖ್ಯೆ, 51 ಕೋಟಿ ಜನಸಂಖ್ಯೆ ಮಾತ್ರ ಇಲ್ಲಿವರೆಗೆ ಎನ್ರೋಲ್ಮೆಂಟ್ ಮಾಡಿದೆ.
ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನ ಪ್ರಾದೇಶಿಕ ವ್ಯವಸ್ಥಾಪಕ ಪವನ್ ಕುಮಾರ್, ಕಳೆದ ವರ್ಷ ಪಿಎಂ ಜೀವನ್ ಜ್ಯೋತಿ ಯೋಜನೆ ಅಡಿ ಬ್ಯಾಂಕ್ ವತಿಯಿಂದ 550ರಿಂದ 600 ಮಂದಿಯನ್ನು ನೋಂದಣಿ ಮಾಡಲಾಗಿತ್ತು. ಈ ಬಾರಿ 1000 ಮಂದಿಯನ್ನು ಯೋಜನೆ ವ್ಯಾಪ್ತಿಗೆ ತರುವ ಗುರಿ ಹೊಂದಲಾಗಿದೆ ಎಂದು ಮಾಹಿತಿ ನೀಡಿದರು.
ಆಲ್ರೆಡಿ ನಾವು 250 PMJJBSY ಮತ್ತು 500 PMSBYಯನ್ನು ಮಾಡಿದ್ದೀವಿ.